ಗೀತಾ ಮಹಾತ್ಮೆ. ಜನನ ಮರಣಗಳೆರಡೂ ಜೀವನದ ಎರಡು ಕೊನೆಗಳು. ಒಂದು ಸಲ ಹುಟ್ಟಿದವನು ಅದೇ ಜನ್ಮದಲ್ಲಿ ಮತ್ತೆ ಮತ್ತೆ ಜನನ ಅಥವಾ ಮರಣವನ್ನು ಹೊಂದಲು ಸಾಧ್ಯವಿಲ್ಲ. ಇದರಲ್ಲೇನು ವಿಶೇಷವಿದೆ ಎಂದು ನೀವು ಕೇಳಬಹುದು. ನಾವು ಅನೇಕ ಪುರಾಣ ಪ್ರವಚನಗಳಲ್ಲಿ ಕೇಳಿರುತ್ತೇವೆ, ಮರಣಕಾಲದಲ್ಲಿ ಯಾವುದನ್ನು ಸ್ಮರಿಸುತ್ತಾ ಶರೀರವನ್ನು ಬಿಡುತ್ತೇವೆಯೋ ಮುಂದಿನ ಜನ್ಮದಲ್ಲಿ ಅದನ್ನೇ ಪಡೆಯುತ್ತೇವೆ ಎಂದು. ಭಗವದ್ಗೀತೆಯಲ್ಲೂ ಇದನ್ನೇ ಹೇಳಿದೆ. ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜತ್ಯಂತೆ ಕಲೇವರಂ ತಂ ತಮೇವೈತಿ ಕೌಂತೇಯ ಸದಾ ತದ್ಭಾವ ಭಾವಿತಃ. ಇದನ್ನು ಕೇಳಿ ಅನೇಕರು ಮರಣಕಾಲದಲ್ಲಿ ಭಗವಂತನನ್ನು ಸ್ಮರಿಸಿಕೊಂಡರೆ ಸಾಕು, ಸುಲಭವಾಗಿ ಸದ್ಗತಿಯನ್ನು ಪಡೆಯಬಹುದು ಎಂದುಕೊಂಡು ಜೀವನದುದ್ದಕ್ಕೂ ಭಗವಂತನನ್ನು ಸ್ಮರಿಸುವ ಗೋಜಿಗೆ ಹೋಗುವುದಿಲ್ಲ. ಭಾಗವತದಲ್ಲಿ ಅಜಾಮಿಳನ ಕಥೆ ಬರುತ್ತದೆ. ಆತ ಜೀವನ ಪೂರ್ತಿ ನಾಸ್ತಿಕನಾಗಿದ್ದ. ಯಾವ ಧರ್ಮಾಚರಣೆಯನ್ನೂ ಮಾಡಿರಲಿಲ್ಲ. ಸುಮಾರು 60ರ ಆಸುಪಾಸಿನಲ್ಲಿ ಅವನ ಆಯುಷ್ಯ ಮುಗಿಯಿತು. ವೃದ್ಧಾಪ್ಯದಲ್ಲಿ ಮರಣ ಬಂದಿದ್ದರೆ ಮನಸ್ಸಿನಲ್ಲಿ ಸಾಕಷ್ಟು ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಿದ್ದನೋ ಏನೋ. ಆದರೆ ಹಾಗಾಗಲಿಲ್ಲ. ಆತನಿಗೆ ಅರಿವಿಲ್ಲದಂತೆಯೇ ಯಮಭಟರು ಮನೆಯ ಬಾಗಿಲಿಗೆ ಬಂದರು. ಆ ಕ್ಷಣದಲ್ಲಿ ಯಾಕೋ ಏನೋ ತನ್ನ ಮಗ ನಾರಾಯಣನನ್ನು ಕರೆದ. ನಾರಾಯಣ ಆಯಾ ಎಂದ. ಆಯಾ ಎಂದರೆ ಆಗಚ್ಚ ಅಥವಾ ಬಾ ಎಂದರ್ಥ. ತಕ್ಷಣದಲ್ಲಿ ವೈಕುಂಠದಿಂದ ನಾರಾಯಣನ ದೂತರು ಬಂದು ಯಮದೂತರನ್ನು ತಡೆದರು. ದೂತರಲ್ಲಿ ಪರಸ್ಪರ ಸಂಘರ್ಷ ಉಂಟಾಗಿ ಕೊನೆಗೂ ನಾರಾಯಣನ ದೂತರು ಆತನನ್ನು ವೈಕುಂಠಕ್ಕೆ ಕರೆದೊಯ್ದರು. ಹೀಗೆ ಅಂತ್ಯಕಾಲದಲ್ಲಿ ಯಾವುದೋ ಒಂದು ಸತ್ಕರ್ಮದ ಫಲವಾಗಿ ನಾರಾಯಣ ಎಂಬ ನಾಮವನ್ನು ಉಚ್ಚರಿಸಿದ ಕಾರಣದಿಂದ ಆತನಿಗೆ ಸದ್ಗತಿಯುಂಟಾಯಿತು. ಆದರೆ ಎಲ್ಲರಿಗೂ ಅಂತ್ಯಕಾಲದಲ್ಲಿ ಭಗವಂತನ ಸ್ಮರಣೆ ಬರುತ್ತದೆಯೋ ಇಲ್ಲವೋ ತಿಳಿಯದು. ಏಕೆಂದರೆ ಇಲ್ಲಿರುವುದು ಒಂದೇ ಒಂದು ಅವಕಾಶ, ಇನ್ನೊಂದು ಅವಕಾಶವನ್ನು ಕೊಡು ಎಂದು ಕೇಳಿ ಪಡೆಯುವಂತಿಲ್ಲ. ಆದ್ದರಿಂದ ಈ ಕ್ಷಣದಿಂದಲೇ ಭಗವಂತನನ್ನು ಸದಾ ಸ್ಮರಿಸುವ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಅದಕ್ಕಾಗಿ ಗೀತಾಜ್ಞಾನ ಯಜ್ಞದಲ್ಲಿ ಸೇರಿಕೊಂಡು ನಿರಂತರ ಶ್ರವಣ ಮನನ ಅನುಷ್ಠಾನದಲ್ಲಿ ತೊಡಗಿಕೊಂಡರೆ ಸದಾ ಭಗವಂತನ ನೆನಪಿನಲ್ಲಿಯೇ ಇದ್ದು ಅವನ ಸಾನ್ನಿಧ್ಯವನ್ನು ಸೇರಬಹುದು. ಹರಿ ಓಂ.